ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಕುಮ್ಕಿ ಆನೆಗಳನ್ನ ಹಸ್ತಾಂತರ ಮಾಡಲಾಗಿದೆ. ವಿಧಾನಸೌಧದ ಸ್ಟೆಪ್ ಮೇಲೆ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆಯನ್ನ ಮಾಡಲಾಗಿತ್ತು. ಅದ್ದೂರಿಯಾಗಿ ಈ ಆನೆಗಳನ್ನ ಕಳುಹಿಸಿಕೊಡ್ಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ, ಸಚಿವರಾದಂತಹ ಈಶ್ವರ್ ಖಂಡ್ರೆ, ಭೈರತಿ ಸುರೇಶ್, ಕೆಜೆ ಜಾರ್ಜ್, ದಿನೇಶ್ ಗುಂಡೂರಾವ್, ರಹೀಂ ಖಾನ್ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಅಲ್ಲದೆ ಇದೇ ಕಾರ್ಯಕ್ರಮದಲ್ಲಿ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಕೂಡ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಪವನ್, ಮೊದಲು ಕರ್ನಾಟಕದ ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆಯನ್ನ ಹೇಳಿದ್ರು. ಆ ಬಳಿಕ ಕನ್ನಡದಲ್ಲೇ ಮಾತನ್ನ ಆರಂಭಿಸಿದ್ದು ಎಲ್ಲರ ಮೆಚ್ಚುಗೆಗೂ ಕೂಡ ಕಾರಣರಾಗಿದ್ದಾರೆ.
ಈಗ ಆನೆಗಳ ವಿವರಗಳು ಕೊಡ್ತಾ ಹೋಗ್ತೇನೆ. ದೇವ ಅನ್ನುವಂತ ಆನೆ ಸೆರೆ ಹಿಡಿದಿದ್ದು ಕೊಡಗುದಲ್ಲಿ 2019ರಲ್ಲಿ ಹಿಡಿದಿದ್ದು, 39 ವರ್ಷದ ಆನೆ. ಇದರ ತೂಕ 3800 ಕೆಜಿ. ಇದರ ಜೊತೆ ಇರುವಂತ ಮಾಹುತ ಗಿರೀಶ ಮತ್ತೆ ಕಾವಾಡಿ ಅಭಿ. ಎರಡನೇ ಆನೆ ರಂಜನ್.